ಇದು ದೇವ್ರ ಮನೆ, ಇದು ನೀರ್ ಮನೆ, ಅದು ಗಿಡ ಬೆಳೆಸೋದು, ಇದು ಅಜಾರ, ಯಾರು ಬಂದಾಗ ಚಾಪೆ ಹಾಸ್ಕೊಂಡ್ ಮನಿಕೋದು, ಇದು ಬಟ್ಟೆ ಒಣಗಾಕುದು.
ಹಾಂ. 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 ಹ್ಞೂ. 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 ನೀನು ಎಲ್ಲಿ ಮಲಿಕದ್ಯಾ?
ಇದು ಬೆಡ್ರೂಮ್. ನಾನು ಇಲ್ಲಿ
ಅಲ್ಲಿ ಬಟ್ಟೆ ಒಣಗಾಕೋದು ತಾನೇ ಅಲ್ಲಿ?
ಇಲ್ಲಿ ಬಟ್ಟೆ ಒಣಗಾಕೋದು ಇದ್ರ ಮೇಲೆ.
ಏ, ದಾರ ಕಟ್ಬಿಟ್ಟು ಬಟ್ಟೆ ಹೊಡಿಬೇಕು ಕೂದೋಗ್ತೀನಿ ಮೇಲೆ.
ಹ್ಞೂ.
ಇಲ್ಲಿಂದ ದಾರ ಕಟ್ಬಿಟ್ಟು ಬಟ್ಟೆ ಒಣಗಾಕೋದು. ನಾ ಇಲ್ಲಿ ಮನೆ.
ಅಲ್ಲಿ ನಿಮ್ಮ ರಮ್ಯಾ?
ರಮ್ಯಾ ಇಷ್ಟು ದೊಡ್ಡ ಕತ್ತಲ್ಲ, ಇಲ್ಲಿ ಮನಿಕಬೇಕು.
ಹ್ಞೂ. ಯಾರು?
ಇದೆಲ್ಲ ಅಜರ್ದಲ್ಲಿ
ಹ್ಞೂ.
ಅದರ ಆಗ್ಲಾಗದೆ ಅಲ್ಲಿ ಮನಿಕೋದ.
ಬೆಡ್ರೂಮ್ ಯಾರಿಗೆ?
ಬೆಡ್ರೂಮ್.
ಹ್ಞೂ.
ಯಾರು ಬಂದಾಗ ನೆಂಟರು
ನೆಂಟರು.
ಹ್ಞೂ.
ಹಾಂ.
ನೆಂಟ್ರಿಗಂದು
ಕಾರು ಸ್ಕೂಟ್ರ್ ನಿಲ್ಸೋಕ್ಕೆ?
ಕರೆಸ್ಕೊಟ್ರೆ ಇಲ್ಲಿ ಮಾಡ್ತೀನಿ.
ಸಾಮಾನಿಲ್ಲ, ಸಾಮಾನಿಲ್ಲ ಮಾಡು ಮೈಟತ್ಗೆ ಸಾಮಾನಿದ್ರೆ
ಹ್ಞೂ.
ಸಾಮಾನ್ಯ ಇರ್ತಿದ್ ಮಾಡ್ಬಿಡು ಮುಗ್ಸ್ಬಿಡು.
ತೋಡ ಮೇಲೆ ತೋರಿಸ್ಬಿಟ್ಟು ಇಲ್ಲಪ್ಪ.
ಅದೆಂತದು?
ಇದು ಇದೇನಪ್ಪ, ಗಾಡಿ ನಿಲ್ಸುತ್ತೆ ಇಲ್ಲಿ.
ಗಾಡಿ ನಿಲ್ಸೋದಾ?
ಕೋಳಿ ಮರಿ ಬಾಕ್ಲು ಇರುತ್ತೆ ಹಾಕೊಂಡು.